ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಈ ದಿನ ನಾನು ನಮ್ಮ ಆ, ಹೆಬ್ಬಾಲೆಯ ರೈತರಾದಂಥ ಶ್ರೀ ನಾಗೇಶ್ ಅವರ ಒಂದು ಶುಂಠಿ ಪ್ಲಾಟಿಗೆ ಬಂದಿದ್ದೀನಿ. ಹಿಂದೆ ಒಂದು ತಿಂಗಳ ಹಿಂದೆ ನಾನು ಇಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗಿದ್ದೆ. ಒಂದು ಡ್ರಂಚಿಂಗು ಮತ್ತು ಸ್ಪ್ರೇ ನಾನು ಕೊಟ್ಟಂಥ ಮಾರ್ಗದರ್ಶನದಲ್ಲಿ ಅವರು ಎಲ್ಲ ಥರ ಮೆಡಿಸಿನ್ಗಳನ್ನ ಡ್ರಂಚಿಂಗ್ ಮಾಡಿದ್ದಾರೆ ನಮ್ಮ ಜಿ ಪರಿಕ್ರಾಂತಿದ ಉತ್ಪನ್ನಗಳನ್ನ. ಈಗ ಅವರ ಅಭಿಪ್ರಾಯನೇ ಕೇಳುವ. ನಮಸ್ತೆ ನಾಗೇಶ್ ಅವರೇ.
ಹಾಂ, ನಮಸ್ತೆ ಸರ್.
ನಮ ನಮಸ್ತೆ. ಹಾಂ, ಅದೇ ಈಗ ನಾನು ಸ್ಟಾರ್ಟಿಂಗ್ ಬಂದಾಗ ಒಂದು ತಿಂಗಳಿಂದೆ ನಿಮ್ಮ ಹೊಲ ಹೇಗಿತ್ತು, ಈಗ ಯಾವ ರೀತಿ ನಿಮಗೆ?
ಅದಕ್ಕೂ ಎಲ್ಲ ತೊಂಬತ್ತು ಪರ್ಸೆಂಟು ಎಲ್ಲ ಉತ್ತಮವಾಗಿ ಈಗ ಈಗ ಗುಣಮುಖ ಆಗದೆ.
ಹಾಂ, ಈಗ ನಾವು ಕೊಟ್ಟು ಎಲ್ಲ ಡ್ರಂಚ್ ಏನೇನು ಮಾಡಿದ್ರಿ?
ಎಲ್ಲ ಔಷಧಿ ಔಷಧಿ ಎರಡು ದಫ ಟ್ರೆಂಚಿಂಗ್ ಕೊಟ್ರಿ, ಟ್ರೆಂಚಿಂಗ್ ಮಾಡ್ದೋ, ಸ್ಪ್ರೇ ಕೊಟ್ಟು ಎಲ್ಲನೂ ಮಾಡಿ ನೀವು ಕೊಟ್ಟಿದ್ದು ಎಲ್ಲ ಗೊಬ್ಬರ ಎಲ್ಲನೂ ಹಾಕಿ ಇದು ಈಗ ಮಟ್ಟಕ್ಕೆ ಬಂತು.
ಹ್ಞೂ ಹಾಂ, ಸ್ಪ್ರೇ. ಹಾಂ, ಈಗ ಹೆಂಗೈತೆ ಬೆಳೆ? ಖುಷಿ ಅನ್ನಿಸ್ತದೆ ನಿಮ್ಮ ಬೆಳೆ ಎಲ್ಲ ಈಗ?
ಎಲ್ಲ ಖುಷಿ ಅನ್ನಿಸ್ತು, ತೊಂಬತ್ತು ಭಾಗ ಎಲ್ಲ ಪರವಾಗಿಲ್ಲ.
ಹಾಂ ಹಾಂ, ಏಕೆಂದರೆ ನಿಮ್ಮದು ಸುಣ್ಣದ ಅಂಶ ಜಾಸ್ತಿ ಇತ್ತು, ಇಡೀ ಹೊಲನೇ ಬೆಳ್ಳಗಾಗಿತ್ತು.
ಹ್ಞೂ
ಒಂದು ಹಂತದಲ್ಲಿ ಯಾವುದೇ ಥರ ಹೇಳೋದಿಲ್ಲ ಅಂದ್ಕೊಂಡಿದ್ದೆ. ಬಟ್ ನಾವು ಕೊಟ್ಟಂಥ ಒಂದು ಮೆಡಿಷನ್ನ ಸಮಯಕ್ಕೆ ಸರ್ ಸರಿಯಾಗಿ ಡ್ರಂಚ್ ಮಾಡಿದ್ದೀರಾ, ಸ್ಪ್ರೇ ಮಾಡಿದ್ದೀರಾ.
ಹಾಂ,
ಇದೇ ಥರ ನೀವು ನಮ್ಮ ಕಂಪ್ನಿಗೆ ಸಹಕಾರ ಕೊಡಿ.
ಆಯ್ತು ಆಯಿತು.
ಧನ್ಯವಾದ ನಾಗೇಶ್ ಅವರೇ, ನಮಸ್ಕಾರ.
ಹಾಂ, ಆಯ್ತು ಆಯ್ತು.